Hi hello friends, welcome to my YouTube channel. ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಇವತ್ತು ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ ಎಪಿಸೋಡ್ ನೋಡೋಣ, ಏನಾಗುತ್ತೆ ಅಂತ, ಸಾವಿತ್ರಿ ಬದುಕ್ತಾಳ ಸಾಯ್ತಾಳ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಏನು ಮಾಡಬೇಕು ಅಂತ ಗೊತ್ತಲ್ಲ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಗೆ ಯಾವ ಸೀರಿಯಲ್ಲು ಟಿವಿಗೂ ಮುಂಚೆ ನೋಡಬೇಕು ಅಂತ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ಎಪಿಸೋಡಲ್ಲಿ ಸಾವಿತ್ರಿನ ಹಾಸ್ಪಿಟಲ್ಗೆ ಸೇರಿಸಿರ್ತಾರೆ. ಮಿನಿಸ್ಟರ್ ಅದ್ ಆಗಿದ್ದ ಘಟನೆ ಬಗ್ಗೆ ನೆನ್ಕೋತಾ ಇರ್ತಾನೆ. ನರ್ಸಯ್ಯ ಅವರು ಏನಾಯ್ತು ಅಂತ ಗೊತ್ತಾಗ್ತಿಲ್ಲ ವೀರೇಂದ್ರ, ಯಾಕೆ ಹಿಂಗಾಯ್ತು, ಯಾರು ಮಾಡಿದ್ರು ಒಂದೂ ತಿಳಿತಿಲ್ಲ, ಪುಣ್ಯಕ್ಕೆ ನಿನ್ಗೇನು ಆಗ್ಲಿಲ್ವಲ್ಲ ಅಂತ ನರ್ಸಯ್ಯ ಅವರು ಹೇಳ್ತಾರೆ. ಅದಕ್ಕೆ ಮಿನಿಸ್ಟರ್, ನನ್ಗೇನಾದ್ರೂ ಆಗಿದ್ರು ಪರವಾಗಿಲ್ಲ, ಆದ್ರೆ ನನ್ ಪ್ರೀತಿಸಿದ ಜನ ನನ್ ನೋಡಕ್ ಬಂದಾಗ ಈಗ ಆಗೋಯ್ತಲ್ಲ ಅನ್ನೋದೇ ನನಗೆ ಬೇಜಾರಾಗ್ತಿದೆ ಅಂತ ಮಿನಿಸ್ಟರ್ ಹೇಳ್ತಾರೆ. ಈ ಹುಡ್ಗಿಗ್ ಮಾತ್ರ ಏನು ಆಗ್ಬಾರ್ದು ನರ್ಸಯ್ಯನವ್ರೆ, ಪಾಪ ಯಾರೋ ಏನೋ ಅಂತ ಹೇಳಿ ಕೊರಗ್ತಾನೆ. ಇನ್ನೊಂದ್ ಕಡೆ ಮಿನಿಸ್ಟರ್ಗೆ ಕಾಲ್ ಬರ್ತಾನೆ ಇರುತ್ತೆ. ಸುಬ್ಬುಗೆ ಮೊಬೈಲ್ ಕೊಟ್ಟು ಈ ಮೀಡಿಯಾದವರು ಹೈಕಮಾಂಡ್ ಅವರು ಮೇಲಿಂದ ಮೇಲೆ ಕಾಲ್ ಮಾಡ್ತಾನೆ ಇದ್ದಾರೆ, ನೀನೇ ಅಟೆಂಡ್ ಮಾಡಪ್ಪ, ನಾನು ಮಾತಾಡೋ ಪರಿಸ್ಥಿತಿ ಇಲ್ಲಿಲ್ಲ, ಆಮೇಲೆ ಇಲ್ಲಿಗೆ ಬರೋದ್ ಬೇಡ ಅಂತ ಹೇಳು, ಹಾಗೆ ಈ ವಿಷಯನ ದೊಡ್ಡದ್ ಮಾಡ್ಬೇಡಿ ಅಂತ ಕೂಡ ಹೇಳು ಅಂತ ಮಿನಿಸ್ಟರ್ ಹೇಳ್ತಾರೆ. ಸುಬ್ಬು ಸರಿ ಯಜಮಾನ್ರಿ ಅಂತ ಹೇಳಿ ಹೋಗ್ತಾನೆ. ಈ ಕಡೆ ಡಾಕ್ಟರ್ ಬರ್ತಾರೆ. ಮಿನಿಸ್ಟರ್, ಏನಾಗಿದೆ ಡಾಕ್ಟ್ರೇ ಅವ್ರಿಗೆ, ಏನಾಗಿಲ್ಲ ಅಲ್ಲ, ಅವ್ರ ಪರಿಸ್ಥಿತಿ ಹೇಗಿದೆ, ಬೇಕಿದ್ರೆ ನಾನು ಬೆಂಗಳೂರಿಗೆ ಶಿಫ್ಟ್ ಮಾಡಿಸ್ತೀನಿ ಅಂತ ಹೇಳ್ತಾನೆ. ಏರ್ ಆಂಬುಲೆನ್ಸ್ ಕರೆಸ್ತೀನಿ ಅಂತ ಡಾಕ್ಟರ್ ಹತ್ರ ಹೇಳ್ತಾನೆ. ಅದಕ್ಕೆ ಡಾಕ್ಟರ್, ಇಲ್ಲ ಅವ್ರಿಗೆ ಇಲ್ಲೇ ಟ್ರೀಟ್ಮೆಂಟ್ ಕೊಡ್ಬೋದು ಅಂತ ಡಾಕ್ಟರ್ ಹೇಳ್ತಾರೆ. ಬುಲೆಟು ಅವ್ರ ಹೃದಯಕ್ಕಾಗ್ಲಿ ಅವ್ರ ಎದೆಗಾಗ್ಲಿ ಯಾವುದೇ ರೀತಿ ಡ್ಯಾಮೇಜ್ ಮಾಡಿಲ್ಲ, ಅವರ ಜೀವಕ್ಕೆ ಯಾವುದೇ ಅಪಾಯ ಇಲ್ಲ ಅಂತ ಡಾಕ್ಟರ್ ಹೇಳ್ತಾರೆ. ಬುಲೆಟ್ ತೆಗಿಬೇಕು ಅಂದ್ರೆ ಇಮಿಡಿಯೇಟ್ ಒಂದು ಆಪರೇಷನ್ ಆಗ್ಬೇಕು ಅಂತ ಡಾಕ್ಟರ್ ಹೇಳಿದಾಗ ಶ್ರಾವಣಿ ಅವ್ರ ಚಿಕ್ಕಪ್ಪ ಮಾಡಿ ಡಾಕ್ಟ್ರೆ, ಮೊದಲು ಆ ಹುಡುಗಿ ಜೀವ ಉಳಿಬೇಕು ಅಂತ ಹೇಳ್ತಾರೆ. ಅದಕ್ಕೆ doctor immediate O negative blood group ಇರೋ ಬ್ಲಡ್ ಬೇಕು, ಸೊ ನಮ್ಮಲ್ಲಿ ಸ್ಟಾಕ್ ಇಲ್ಲ, ಬೇರೆ ಕಡೆ ಎಲ್ಲಾರು ವ್ಯವಸ್ಥೆ ಮಾಡ್ತೀರಾ ಅಂತ ಕೇಳ್ತಾರೆ. ಅದನ್ನ ಕೇಳಿ ಶ್ರಾವಣಿ, ಡಾಕ್ಟರ್ ನಂದು O negative blood group, so ನನ್ನ ಬ್ಲಡ್ನೇ ತಗೋಬಹುದು ಅಂತ ಹೇಳ್ತಾಳೆ. ಅದಕ್ಕೆ ಅವ್ರ ಚಿಕ್ಕಪ್ಪ ಕೂಡ ಹೌದು ನಮ್ ಶ್ರಾವಣಿದು ಓ ನೆಗೆಟಿವ್ ಬ್ಲಡ್ ಗ್ರೂಪ್ ಅಂತ ಹೇಳ್ತಾರೆ. ಅದಕ್ಕೆ ಡಾಕ್ಟರ್ ವೆರಿ ಗುಡ್, ಹಾಗಾದ್ರೆ ನೀವು ಬ್ಲಡ್ ಕೊಡ್ಬೋದು ಅಂತ ಹೇಳ್ತಾರೆ. ಆದ್ರೆ ಡಾಕ್ಟರ್ ಶ್ರಾವಣಿ ಅಮ್ಮನವರು ವ್ರತದಲ್ಲಿದ್ರು, ಒಂದೊತ್ತು ಊಟ ಮಾಡ್ತಿದ್ರು, ತುಂಬಾ ಸುಸ್ತಾಗಿದ್ದಾರೆ, ಅವ್ರು ಬ್ಲಡ್ ಕೊಡೋದು ಸರಿನಾ ಅಂತ ಕೇಳ್ತಾರೆ. ಅದಕ್ಕೆ ಶ್ರಾವಣಿ, ಪರವಾಗಿಲ್ಲ ನರ್ಸಯ್ಯನವರೇ, ಅಪ್ಪನ್ ಜೀವ ಕಾಪಾಡಕ್ಕೆ ಅವಳ ಜೀವ ಪಣಕ್ಕಿಟ್ಟಿದ್ದಾಳೆ, ಅಂತದ್ರಲ್ಲಿ ಅವಳಿಗಿಷ್ಟ ಅವಳಿಗೋಸ್ಕರ ನಾನು ಇಷ್ಟು ಮಾಡಲ್ವಾ ಅಂತ ಶ್ರಾವಣಿ ಹೇಳ್ತಾಳೆ. ಅದಕ್ಕೆ ಡಾಕ್ಟರ್ don't worry, ಏನೂ ಆಗಲ್ಲ, ಸ್ವಲ್ಪ ಸುಸ್ತಾಗುತ್ತೆ ಅಷ್ಟೇ, ತಕ್ಷಣಕ್ಕೆ ಗ್ಲೂಕೋಸ್ ತಗೊಂಡ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಡಾಕ್ಟರ್ ಹೇಳ್ತಾರೆ. ನರ್ಸಯ್ಯನವರು ಮಿನಿಸ್ಟರ್ಗೆ, ವೀರೇಂದ್ರ ವಿಧಿಯಾಟ ನೋಡು, ಆ ಹುಡುಗಿ ನಿನ್ ಜೀವ ಕಾಪಾಡ್ತು, ಇವಾಗ ಆ ಹುಡುಗಿ ಜೀವ ಕಾಪಾಡೋಕೆ ನಿನ್ ಮಗಳು ರಕ್ತ ಬೇಕಾಗಿದೆ, ಇದೇನ್ ಋಣಾನುಬಂಧ ಅಂತಾರೋ ಅಥವಾ ರಕ್ತ ಸಂಬಂಧ ಅಂತಾರೋ ಗೊತ್ತಿಲ್ಲ ಅಂತ ನರ್ಸಯ್ಯನವ್ರು ಹೇಳ್ತಾರೆ. ದೇವ್ರ ದಯೆಯಿಂದ ಯಾರಿಗೂ ಏನೇ ಆಗದೆ ಹೋದ್ರು ಸಾಕು ಅಂತ ನರ್ಸಯ್ಯನವ್ರು ಹೇಳ್ತಾರೆ. ಇನ್ನೊಂದ್ ಕಡೆ ಶ್ರಾವಣಿಯವರ ಅಜ್ಜಿ, ಏನಾಗ್ತಿದೆ ಊರಲ್ಲಿ, ಇದೆಲ್ಲ ಹೇಗ್ ನಡೆಯೋಕ್ ಸಾಧ್ಯ, ಕಣ್ ಮುಂದೆ ನಡೆದಿರೋದು ನಂಬಕ್ಕಾಗ್ತಾ ಇಲ್ಲ ನನಗೆ ಅಂತ ಅಜ್ಜಿ ಹೇಳ್ತಾರೆ. ಆಮೇಲೆ ಅಜ್ಜಿ ವೀರು ಹೇಗಿದ್ದಾನೆ ಅಂತ ಕೇಳ್ತಾರೆ. ಅದಕ್ಕೆ ಸುಬ್ಬು ಅವರಪ್ಪ, ಯಜಮಾನ್ರಿಗೆ ಏನೂ ಆಗಿಲ್ಲ, ಆದ್ರೆ ಆ ಹುಡುಗಿಗೆ ಅಂತ ಹೇಳಿ ಸುಮ್ನಾಗ್ತಾನೆ. ಆಗ ಶ್ರಾವಣಿ ಅವ್ರ ಚಿಕ್ಕಮ್ಮ, ನಮ್ಮ ಯಜಮಾನ್ರು ಈಗ ತಾನೇ ಕಾಲ್ ಮಾಡಿದ್ರು, ಆ ಹುಡುಗಿಗೆ ಆಪರೇಷನ್ ಕರ್ಕೊಂಡು ಹೋಗಿದ್ದಾರಂತೆ, ಸೊ ಪ್ರಾಣಕ್ಕೆ ಏನು ಅಪಾಯ ಆಗಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಆ ಅಜ್ಜಿ, ಪಾಪದ ಮಗ ಅದು, ಅದಕ್ಕೆ ಏನೂ ಆಗ್ಬಾರ್ದು, ಯಾರು ಎತ್ತಿದ್ ಕೂಸು ಅದು ಅಂತ ಹೇಳ್ತಾರೆ. ಆ ಹುಡುಗಿಗೆ ಏನೂ ಆಗ್ಬಾರ್ದು, ಇದೆಲ್ಲ ಹೇಗ್ ನಡಿಯಕ್ ಸಾಧ್ಯ ಅಂತ ಯೋಚನೆ ಮಾಡ್ತಾಳೆ. ಹಾಗೆ ಪದ್ದುನ ಇದೆಲ್ಲ ಯಾರ್ ಮಾಡಿರ್ಬೋದು ಅಂತ ಕೇಳಿದಾಗ ಅದಕ್ಕೆ ಸುಬ್ಬು ಅವರಪ್ಪ, ಯಜಮಾನ್ರದ್ದು ಚಿನ್ನದಂತ ಗುಣ, ಅವ್ರಿಗೆ ಈ ತರ ಶತ್ರುಗಳಿದ್ದಾರೆ ಅಂದ್ರೆ ನಂಬಕ್ಕಾಗಲ್ಲ. ಇದೆಲ್ಲ ಹೇಗ್ ನಡೀತು, ಯಾಕೆ ನಡೀತು ಅನ್ನೋದು ಗೊತ್ತಾಗ್ತಿಲ್ಲ ಅಮ್ಮವ್ರೆ ಅಂತ ಸುಬ್ಬು ಅವರಪ್ಪ ಹೇಳ್ದಾಗ ಅಜ್ಜಿ ಗೊತ್ತಾಗುತ್ತೆ, ಗೊತ್ತಾಗೋ ತನಕ ನಾನ್ ಸುಮ್ನೆ ಬಿಡೋದಿಲ್ಲ ಅಂತ ಅಜ್ಜಿ ಹೇಳ್ತಾರೆ. ಅಲ್ಲೇ ಇದ್ದ ವೀರು ಅಕ್ಕ ಇದನ್ನೆಲ್ಲ ಕೇಳಿಸ್ಕೊಂಡು ಮನಸ್ಸಿನಲ್ಲೇ ಈ ಮುದುಕಿ ಇದನ್ನೆಲ್ಲ ಸುಮ್ನೆ ಬಿಡೋದಿಲ್ಲ, ಒಂದ್ ವೇಳೆ ವೀರು ಬಿಟ್ರುನು ಇವಳು ಬಿಡಲ್ಲ ಅಂತ ಮನಸ್ಸಿನಲ್ಲಿ ಅನ್ಕೋತಾ ಇರ್ತಾಳೆ. ಇದನ್ನೆಲ್ಲ ಕೆದಕಿ ಕೆದಕಿ ಬಾಲದಿಂದ ತಲೆವರೆಗೂ ತಂದಿಡ್ತಾಳೆ ಅಂತ ಮನಸ್ಸಿನಲ್ಲೇ ಬೈಕೋತಾಳೆ. ಸಾಲಿಗ್ರಾಮದಲ್ಲಿ ಈ ತರ ಕೆಟ್ಟ ಘಟನೆ ನಡೆದೇ ಇರ್ಲಿಲ್ಲ. ಎಷ್ಟೋ ವರ್ಷದಿಂದ ನನ್ನ ಮಗಳು ಕಣ್ಮರೆ ಆದಾಗ ಈ ತರ ಆಗಿತ್ತು, ಅದು ಬಿಟ್ರೆ ಇವಾಗ್ಲೇ ಈ ತರ ಆಗ್ತಾ ಇರೋದು. ಇದು ಯಾರು ನಮ್ಮೂರು ಮಾಡ್ತಿರೋದಲ್ಲ, ಹೊರಗಡೆಯಿಂದ ಬಂದಿರೋರು ಮಾಡಿರ್ತಿರೋದು ಅಂತ ಅಜ್ಜಿ ಹೇಳ್ತಾಳೆ. ಉತ್ಸವಕ್ಕೆ ಬಂದಿರೋರೆ ಯಾರೋ ಈ ಕೆಲಸ ಮಾಡಿರ್ತಾರೆ, ಅದ್ ಯಾರು ಅಂತ ನಂಗೆ ಗೊತ್ತಾಗ್ಲೇಬೇಕು ಅಂತ ಅಜ್ಜಿ ಹೇಳ್ತಾಳೆ. ಇದನ್ನ ಕೇಳಿ ವೀರು ಅವ್ರ ಅಕ್ಕ ಮನಸ್ಸಿನಲ್ಲೇ ಈ ಮುದುಕಿ ಕೆದಕಿ ಕೆದಕಿ ಜಾಡ್ ಹಿಡಿತಾ ಇದ್ದಾಳಲ್ಲ ಅಂತ ಅನ್ಕೋತಾಳೆ. ಆಮೇಲೆ ಅಜ್ಜಿ ಪದ್ದುನ ನರ್ಸಯ್ಯಂಗ್ ಹೇಳು, ಈ ಜಿಲ್ಲೆ ಎಸ್ ಪಿ ಮತ್ತು ಎಂ ಎಲ್ ಎ ತಕ್ಷಣ ಬಂದು ನನ್ನ ಜೊತೆ ಮಾತಾಡ್ಬೇಕು ಅಂತ ಹೇಳೋಕ್ ಹೇಳ್ತಾರೆ. ಅದಕ್ಕೆ ಪದ್ದು ಆಯ್ತು ಅಮ್ಮವ್ರೆ ಅಂತ ಹೇಳ್ತಾರೆ. ಆಮೇಲೆ ಅಜ್ಜಿ ವೀರು ಸಾಲಿಗ್ರಾಮದ ಮೇಲಿರೋ ಪ್ರೀತಿಗೆ ಮತ್ತೆ ಈ ಮನೆತನದ ಮೇಲಿರೋ ಪ್ರೀತಿಗೆ ಕೆಟ್ಟ ಹೆಸರು ಬರಬಾರ್ದು ಅಂತ ಈ ವಿಷಯನ ಇಲ್ಲೇ ಬಿಟ್ಬಿಡ್ತಾನೆ. ಆದ್ರೆ ನಾನು ಈ ವಿಷಯನ ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ ಅಜ್ಜಿ ಹೇಳ್ತಾರೆ. ಸಾಲಿಗ್ರಾಮದಲ್ಲಿ ಮತ್ತೆ ಈ ಘಟನೆ ಆಗ್ಬಾರ್ದು ಅಂದ್ರೆ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ಅಜ್ಜಿ ಹೇಳ್ತಾರೆ. ಅವರು ಕೊಡೋ ಶಿಕ್ಷೆ ಹೇಗಿರ್ಬೇಕು ಅಂದ್ರೆ ಸಾಲಿಗ್ರಾಮದ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡೋರ್ಗೆ ಭಯ ಹುಟ್ಟಿಸ್ಬೇಕು, ಆ ತರ ಶಿಕ್ಷೆ ಕೊಡ್ಬೇಕು ಅಂತ ಅಜ್ಜಿ ಹೇಳ್ತಾಳೆ. ತಪ್ಪು ಯಾರೇ ಮಾಡಿರ್ಲಿ ನಾನಂತೂ ಅವ್ರನ್ನ ಸುಮ್ನೆ ಬಿಡೋದಿಲ್ಲ ಅಂತ ಹೇಳಿ ಅಜ್ಜಿ ಹೇಳ್ತಾಳೆ. ಶ್ರೀವಲ್ಲಿ ಅವರಮ್ಮ ವರದಾ ಮತ್ತು ವರಲಕ್ಷ್ಮಿ ಜಾತಕ ತಗೊಬಂದು ಅವ್ರ ಗಂಡನ್ ಕೊಟ್ಟು ಗುರುಗಳು ಏನ್ ಹೇಳ್ತಾರೆ ಅದನ್ನ ಕೇಳ್ಕೊಬನ್ನಿ, ಸರಿಯಾಗಿ ಕೇಳ್ಕೊಬನ್ನಿ, ಇಲ್ಲ ಅದನ್ನ ಬರ್ಕೊಬನ್ನಿ, ಇಲ್ಲ ಅಂದ್ರೆ ರೆಕಾರ್ಡ್ ಮಾಡಿ ಅಂತ ಹೇಳ್ತಾಳೆ. ಇದನ್ನ ಕೇಳಿಸ್ಕೊಂಡು ವರದಾ, ಅಮ್ಮ ನಾವಿಬ್ರು ಪ್ರೀತಿಸಿದಾಗಿದೆ, ನಮ್ ಪ್ರೀತಿಗೆ ಮನೆಯವರೆಲ್ಲ ಒಪ್ಕೊಂಡಾಗಿದೆ, ಈ ಜಾತಕ ಎಲ್ಲ ಬೇಕಾ ಅಮ್ಮ ಅಂತ ಕೇಳ್ತಾನೆ. ಅದಕ್ಕೆ ಅವರಮ್ಮ, ಬೇಕು ಕಣೋ, ನೀನ್ ಪ್ರೀತಿಸ್ಬಿಟ್ರೆ ಇದೆಲ್ಲ ಮುಗ್ದೋಗುತ್ತಾ, ಪ್ರೀತಿ ಇವರ್ ಇವತ್ತಿರುತ್ತೆ ನಾಳೆ ಹೋಗುತ್ತೆ, ಆದ್ರೆ ನಿಮ್ಮಿಬ್ರು ಜಾತಕ ಕೂಡ್ಬಾರ್ದಾ ಅಂತ ಹೇಳ್ತಾಳೆ. ಅದಕ್ಕೆ ವರದಾ ಬೇಜಾರ್ ಮಾಡ್ಕೋತಾನೆ. ಹಾಗೆ ಮಾತಿಗೆ ಮಾತು ಆಡ್ತಾ ಇರ್ತಾರೆ. ಹಾಗೆ ಆ ವರದವರಪ್ಪ ಈಗ ಸಾಕು, ಈಗ ನಾನು ಹೋಗ್ಲಾ ಬೇಡ್ವಾ ಅಂತ ಕೇಳ್ತಾರೆ. ಅದಕ್ಕೆ ಅವ್ರ ಹೆಂಡ್ತಿ ಹೋಗಿ ಹೋಗಿ ನನ್ನ ಕೆಲಸ ಇದೆ ಅಂತ ಹೇಳಿ ಹೊರ ಒಳಗಡೆ ಹೋಗ್ತಾಳೆ. ಅದೇ ಟೈಮ್ಗೆ ಶ್ರೀವಲ್ಲಿನು ಬಂದು, ಅಪ್ಪ ನೀನು ಜಾತಕ ಕೇಳಕ್ ಹೋಗ್ತಾ ಇದೀಯಾ, ಹಾಗಾದ್ರೆ ನಂದುನು ಸುಬ್ಬುನು ತಗೊಂಡೋಗ್ಬಿಟ್ಟು ಜಾತಕ ಕೇಳಪ್ಪ ಅಂತ ಹೇಳ್ತಾಳೆ. ಅದಕ್ಕೆ ಅವರಪ್ಪ, ಆಹಾ ಅಪ್ಪನ ಹತ್ರ ಕೇಳೋ ಮಾತಾ ಇದು, ಇದನ್ನೆಲ್ಲ ಕೇಳಕ್ಕೆ ನಿಂಗೆ ಸ್ವಲ್ಪನೂ ನಾಚಿಕೆ ಆಗಲ್ವಾ ಅಂತ ಹೇಳ್ತಾನೆ. ಅದಕ್ಕೆ ಶ್ರೀವಲ್ಲಿ, ಅಪ್ಪ ಇರೋದನ್ನ ಇದ್ದಾಗ ಕೇಳಕ್ಕೆ ಏನಕ್ಕಪ್ಪ ನಾಚಿಕೆ, ಈ ವಿಷಯ ಎಲ್ರಿಗೂ ಗೊತ್ತಿರೋದೇ ತಾನೇ ಅಂತ ಹೇಳ್ತಾಳೆ. ನನಗೆ ಡೌ ಮಾಡ್ಕೊಂಡೆಲ್ಲ ಬದುಕೋಕೆ ಬರಲ್ಲ, ಶ್ರೀವಲ್ಲಿ ಅಂದ್ರೆ ಸ್ಟ್ರೈಟ್ ಫಾರ್ವರ್ಡ್, ಇವಾಗೇನು ಜಾತಕ ತಗೊಂಡೋಗಿ ಕೇಳ್ಕೊ ಬರ್ತೀರಾ ಇಲ್ವಾ ಅಂತ ಕೇಳ್ತಾನೆ. ಅದಕ್ಕೆ ಅವರಪ್ಪ, ಮೊದ್ಲು ನಿಮ್ಮ ಅಮ್ಮನ ಒಂದ್ ಮಾತು ಕೇಳ್ಕೊ ಬರ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಶ್ರೀವಲ್ಲಿ, ಅಪ್ಪ ಈ ಜಾತಕ ಹೊಂದಾಣಿಕೆ ಆಗ್ಬಿಟ್ರೆ ಹೆಣ್ ಕೊಟ್ಟು ಹೆಣ್ ತಗೋ ಬರ್ಬೋದು, ಒಂದೇ ಛತ್ರದಲ್ಲಿ ಎರಡು ಮದ್ವೆ, ದುಡ್ಡು ಕಡಿಮೆ ಆಗಲ್ವಾ ಅಂತ ಹೇಳ್ತಾಳೆ. ಅದನ್ನ ಕೇಳಿ ಅವರಪ್ಪ, ಓಹೋ ಇಂಥ ಯೋಚನೆ ಎಲ್ಲ ಇದೆಯಾ ನಿನಗೆ ಅಂತ ಹೇಳಿ ಇಂದ್ರ ಅಂತ ಅವ್ರ ಹೆಂಡ್ತಿನ ಕರೀತಾನೆ. ಅದಕ್ಕೆ ಶ್ರೀವಲ್ಲಿ, ಅಪ್ಪ ಏನು ಬೇಡ ಬಿಡು, ನನ್ ಜಾತಕ ಒಂದ್ಲಿ ಬಿಡ್ಲಿ, ನಾನು ಸುಬ್ಬುನೇ ಮದ್ವೆ ಆಗ್ತೀನಿ ಅಂತ ಹೇಳಿ ಹೋಗ್ತಾನೆ. ಆಮೇಲೆ ಅವರಪ್ಪ, ಆಹಾ.
ಆಹ್, ಒಂದೊಂದು ಒಂದೊಂದು ಮುತ್ತುಗಳು ನನ್ನ ಮಕ್ಕಳು ಅಂತ ಹೇಳಿ ಹೊರಡ್ತಾನೆ. ಇನ್ನೊಂದ್ ಕಡೆ ಶ್ರಾವಣಿ ಬ್ಲಡ್ ಕೊಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಸುಬ್ಬು ಬರ್ತಾನೆ. ಸುಬ್ಬು ನೋಡಿ ಸಿಸ್ಟರ್, ಯಾರಿ ನೀವು, ನೀವು ಒಳಗಡೆ ಬರೋ ಹಾಗಿಲ್ಲ, ನಡೀರಿ ಆಚೆಗೆ ಅಂತ ಹೇಳ್ತಾರೆ. ಅದಕ್ಕೆ ಶ್ರಾವಣಿ, ಸುಬ್ಬು ನೀನ್ ಯಾಕೆ ಬರಕ್ ಹೋದೆ ಅಂತ ಶ್ರಾವಣಿ ಕೇಳ್ತಾಳೆ. ಅದಕ್ಕೆ ಸುಬ್ಬು, ಮೇಡಮ್ ನೀವು ಬ್ಲಡ್ ಕೊಡ್ತಿದ್ದೀರಾ ಅಂತ ಗೊತ್ತಾಯ್ತು, ಅದಕ್ಕೆ ಟೆನ್ಷನ್ ಅಲ್ಲಿ ನಿಮ್ಗೆ ಭಯ ಆಗುತ್ತೇನೋ ಅನ್ಬಿಟ್ಟು ನಾನು ಬಂದೆ ಅಂತ ಹೇಳ್ತಾನೆ. ಅದಕ್ಕೆ ಶ್ರಾವಣಿ ಮನಸ್ಸಿನಲ್ಲಿ ಸೋ ಸ್ವೀಟ್ ಆಫ್ you, ಅದಕ್ಕೆ ನೀ ನನ್ನ ಹುಡುಗ ಅಂತ ಹೇಳೋದು, ನನ್ನ ಸೆಲೆಕ್ಷನ್ ಸೂಪರ್ ಆಗಿದೆ ಅಂತ ಮನಸ್ಸಿನಲ್ಲಿ ಅನ್ಕೊಂಡು ಖುಷಿ ಪಡ್ತಾಳೆ. ದಡ್ಡಿ ನಾನು ಈ ಕಾಳಜಿಲಿ ಪ್ರೀತಿ ಇದೆ ಅಂತ ನಂಗೆ ಇಷ್ಟು ದಿನ ಅರ್ಥನೇ ಆಗ್ಲಿಲ್ಲ ಅಂತ ಮನಸ್ಸಿನಲ್ಲಿ ಅನ್ಕೋತಾಳೆ. ಇದನ್ನ ಸಿಸ್ಟರ್ ಕೇಳಿ ಇಲ್ಲಿ ಯಾರು ಇರೋ ಹಾಗಿಲ್ಲ, ನೀವು ಹೊರಡಿ ಆಚೆಗೆ ಅಂತ ಮತ್ತೆ ಸುಬ್ಬುಗೆ ಹೇಳ್ತಾರೆ. ಆದ್ರೆ ಶ್ರಾವಣಿ ಇಲ್ಲ ಇಲ್ಲೇ ಇರ್ಲಿ, ಸ್ವಲ್ಪ ಹೊತ್ತ ಮೇಲೆ ಹೋಗ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಸಿಸ್ಟರ್ ಸರಿ ಆಯ್ತು ಇರಿ, ಆದ್ರೆ ಡಾಕ್ಟರ್ ಬರ್ತಿದ್ದಂಗೆ ನೀವು ಆಚೆ ಹೊರ್ಟೋಗ್ಬೇಕು ಅಂತ ಸಿಸ್ಟರ್ ಹೇಳ್ತಾರೆ. ಅದಕ್ಕೆ ಸುಬ್ಬು thank you May sister ಅಂತ ಹೇಳ್ತಾರೆ. ಸುಬ್ಬು ನೆಕ್ಸ್ಟ್ ಶ್ರಾವಣಿಗೆ, ಮೇಡಮ್ ನೀವು ಬ್ಲಡ್ ಕೊಡ್ತಿದ್ದಂಗೆ ನಿಮ್ಗೆ ಜ್ಯೂಸು ಎಳ್ನೀರು ಎಲ್ಲ ರೆಡಿ ಇರುತ್ತೆ, ನೀವು ಕುಡಿದು ಆರಾಮಾಗ್ಬಿಡ್ಬೋದು ಅಂತ ಸುಬ್ಬು ಹೇಳ್ತಾನೆ. ಅದಕ್ಕೆ ಶ್ರಾವಣಿ ಮೊದಲು ಸಾವಿತ್ರಿ ಹುಷಾರಾಗ್ಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಸುಬ್ಬು ಹೌದು ಹೌದು, ಏಕೆಂದ್ರೆ ಯಜಮಾನ್ರು ಪ್ರಾಣ ಉಳಿಸೋರೆ ಅಂದ್ರೆ ಅವ್ರ ಪ್ರಾಣನೂ ನಮ್ಗೆ ತುಂಬಾ ಮುಖ್ಯ ಅಂತ ಸುಬ್ಬು ಹೇಳ್ತಾರೆ. ಸಿಸ್ಟರ್ ಬ್ಲಡ್ ತೆಗಿಯಕ್ಕೆ ಅಂತ ಇಂಜೆಕ್ಷನ್ ತಗೋತಾರೆ. ಅದನ್ನ ನೋಡಿ ಸುಬ್ಬು ಭಯ ಪಡ್ತಾನೆ. ಸುಬ್ಬು ಭಯ ಪಡೋದ್ ನೋಡಿ ಶ್ರಾವಣಿ, ಏ ಸುಬ್ಬು ನಾನ್ ಭಯ ಪಡ್ತೀನಿ ಅಂತ ಹೇಳಿ ನೀನೇ ಭಯ ಪಡ್ತಿದೀಯಲ್ಲ ಅಂತ ಶ್ರಾವಣಿ ಕೇಳಿದಾಗ ಸುಬ್ಬು, ಮೇಡಮ್ ನನಗ್ ಕೊಟ್ಟಿದ್ರೆ ನಂಗೆ ಏನ್ ಭಯ ಆಗ್ತಾ ಇರ್ಲಿಲ್ಲ, ನಿಮಗ್ ಕೊಡ್ತಿದ್ರಲ್ಲ ಅದೇ ನನಗ್ ಭಯ, ಹೇಗೆ ನಾವು ತಡ್ಕೋತಿರೋ ಏನು ಅಂತ ಹೇಳ್ತಾರೆ. ಆಮೇಲೆ ಸಿಸ್ಟರ್ ಸ್ವಲ್ಪ ನಿಧಾನಕ್ಕೆ ಚುಚ್ಚಿ ಅಂತ ಸುಬ್ಬು ಹೇಳ್ತಾನೆ. ಅದಕ್ಕೆ ಸಿಸ್ಟರ್ ನಂಗೆ ಗೊತ್ತು ಬಿಡಿ ಸರ್, ಅದಕ್ಕೆ ನಾ ಯಾರಿಗೂ ಒಳಗಡೆ ಬಿಡಲ್ಲ ಅಂತ ಹೇಳಿದ್ದು ಅಂತ ಸಿಸ್ಟರ್ ಹೇಳ್ತಾರೆ. ಆಮೇಲೆ ಶ್ರಾವಣಿ ಮನಸ್ಸಿನಲ್ಲಿ, ಏನ್ ಸುಬ್ಬು ನೀನು ನನ್ಗೊಂದು ಸೂಜಿ ಚುಚ್ಚಿದ್ ನೋವು ನಿಂಗೆ ತಡೆಯಕ್ಕಾಗ್ತಿಲ್ವಲ್ಲ, ನಾಳೆ ದಿನ ನಮಗೆ ಮದ್ವೆ ಆಗಿ ನಾನು ಪ್ರೆಗ್ನೆಂಟ್ ಆಗಿ ಹೆರಿಗೆ ಸಮಯದಲ್ಲಿ ಹೇಗಿರ್ತೀಯೋ ಏನೋ ಅಂತ ನಗ್ತಾ ಇರ್ತಾಳೆ. ಆಮೇಲೆ ಸಿಸ್ಟರ್ ಸುಬ್ಬುನ, ಸರ್ ಸ್ವಲ್ಪ ಈ ಕಡೆ ತಿರುಗಿ, ಮೇಡಮು ಆರಾಮಾಗಿದ್ದಾರೆ, ಬ್ಲಡ್ ಕೂಡ ಹೋಗ್ತಾ ಇದೆ, ನೀವ್ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀರಾ ಅಂತ ಸಿಸ್ಟರ್ ಹೇಳ್ತಾರೆ. ಆಮೇಲೆ ಸುಬ್ಬು ನೋಡಿ, ಓ ಚುಚ್ಬಿಟ್ರಾ ಅಂತ ಅಂದ್ಬಿಟ್ಟು, ಮೇಡಮ್ ನಿಮ್ಗೆ ಏನು ನೋವಾಗಿಲ್ಲ ತಾನೆ ಅಂತ ಕೇಳ್ತಾನೆ. ಅದಕ್ಕೆ ಶ್ರಾವಣಿ ಇಲ್ಲ ಅಂತಾರೆ. ಆಮೇಲೆ ಸಿಸ್ಟರು, ಏನು ನೋವಾಗಿರಲ್ಲ ಬಿಡಿ ಸರ್, ಇವಾಗ ನೀವು ಹೊರಗಡೆ ಹೋಗಿ ಡಾಕ್ಟ್ರು ಬರೋ ಟೈಮ್ ಆಯ್ತು ಅಂತ ಹೇಳ್ತಾರೆ. ಅದಕ್ಕೆ ಸುಬ್ಬು ಸರಿ ಮೇಡಮ್ ಆಯ್ತು ಅಂದ್ಬಿಟ್ಟು ಹೊರಗಡೆ ಹೋಗ್ತಾನೆ. ಇನ್ನೊಂದ್ ಕಡೆ ವೀರು ತಮ್ಮ ಬಂದು ವೀರು ಹತ್ರ, ಅಣ್ಣ ಬ್ಲಡ್ ತಗೋತಿದಾರಂತೆ, ಪ್ರಾಣಕ್ಕೇನು ಅಪಾಯ ಇಲ್ಲ ಅಂತ ಹೇಳಿದಾರಲ್ಲ ಅಂತ ಹೇಳ್ತಾನೆ. ಅದಕ್ಕೆ ವೀರು ವೆರಿ ಗುಡ್, ನನ್ಗೆ ಇವಾಗ ಸಮಾಧಾನ ಆಯ್ತು ಅಂತ ಹೇಳ್ತಾನೆ. ನರ್ಸಯ್ಯನವರು ವೀರೇಂದ್ರಂಗೆ, ನಿನಗೆ ನೆನ್ಪಿದ್ಯಾ ವೀರೇಂದ್ರ, ನಂದಿನಿ ಅಮ್ಮನವ್ರದ್ದು ಅದೇ ಬ್ಲಡ್ ಗ್ರೂಪು, ಈಗ ಶ್ರಾವಣಿ ಅಮ್ಮನವ್ರದ್ದು ಅದೇ ಬ್ಲಡ್ ಗ್ರೂಪು, ಒಟ್ನಲ್ಲಿ ದಾನ ಮಾಡೋದು ಅವರು ರಕ್ತದಿಂದಲೇ ಬಂದಿದೆ ಅಂತ ಹೇಳ್ತಾನೆ. ಇನ್ನೊಂದ್ ಕಡೆ ಅಜ್ಜಿ ಎಸ್ ಪಿ ಮತ್ತೆ ಎಂ ಎಲ್ ಎನ ಕರೆಸಿ ಒಬ್ಬ ಮಿನಿಸ್ಟರ್ಗೆ ಸೆಕ್ಯೂರಿಟಿ ಕೊಡ್ಬೇಕು ಅನ್ನೋದು ಗೊತ್ತಾಗಲ್ವಾ ಅಂತ ಬೈತಾ ಇರ್ತಾರೆ. ಈ ಇಲ್ಲಿಗೆ ಇವತ್ತಿನ ಎಪಿಸೋಡ್ ಮುಗಿಯುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗುವ. ಬಾಯ್, ಟೇಕ್ ಕೇರ್. ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. Thank you.